Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಈ ಸಮಸ್ತ ನಾಡಿನ, ಈ ದೇಶದ ಜನತೆಗೆ ಸ್ವಾತಂತ್ರ್ಯೋತ್ಸವ ದಿನದ ಅಂಗವಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು ಮತ್ತು ನಮನಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಇಡೀ ದೇಶಾದ್ಯಂತ ಒಂದು ಸಂಭ್ರಮದ ಒಂದು ಆಚರಣೆ ಅಂತ ಹೇಳ್ಬೋದು. ಭಾರತ ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಭಾರತೀಯ ಪ್ರತಿಯೊಬ್ಬ ಪ್ರಜೆಯು ಕೂಡ ಬಹಳ ಸಂತೋಷ ಸಂಭ್ರಮದಿಂದ ಇವತ್ತು ಸಂತ ಸ್ವಾತಂತ್ರ್ಯ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದು ತುಂಬಾ ಸಂತೋಷದ ಒಂದು ವಿಚಾರ. ಈ ಸ್ವಾತಂತ್ರ್ಯೋತ್ಸವ ಒಂದು ದಿನದ ಒಂದು ಪೂರ್ವ ಇತಿಹಾಸವನ್ನು ನಾವು ನೋಡಿದಾಗ, ಭಾರತದ ಇತಿಹಾಸದ ಒಂದು ಪುಟಗಳನ್ನು ನಾವು ನೋಡಿದಾಗ, ಇದು ಯಾವ ರೀತಿ ಬೆಳೆದು ಬಂತು ಅನ್ನೋದಕ್ಕೆ ಇದಕ್ಕೆ ಇದೇ ಇದು ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಬಹುಶಃ ನಾವೆಲ್ಲರೂ ಕೂಡ ಇತಿಹಾಸದಿಂದ ಮನಗಂಡಿದ್ದೇವೆ. ಭಾರತಕ್ಕೆ ಐರೋಪ್ಯನರ ಒಂದು ಆಗಮನ ಆಯಿತು. ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಗಾಮ ಈ ದೇಶಕ್ಕೆ ಒಂದು ಜಲಮಾರ್ಗವನ್ನು ಕಂಡುಹಿಡಿದ ನಂತರ ಪೋರ್ಚುಗೀಸರು ಭಾರತಕ್ಕೆ ಬಂದರು, ತದನಂತರ ಡಚ್ಚರು ಬಂದರು, ತದನಂತರ ಬ್ರಿಟಿಷರು ಬಂದರು, ತದನಂತರ ಫ್ರೆಂಚರು ಬಂದರು. ಬಂದಂತ ಇವರು ತಮ್ಮ ವ್ಯಾಪಾರದ ವಹಿವಾಟುಗಳನ್ನು ಭಾರತದಲ್ಲಿ ಪ್ರಾರಂಭಿಸಿ ತಮ್ಮದೇ ಆದಂಥ ಒಂದು ವ್ಯಾಪಾರ ಸಂಘಟನೆಗಳನ್ನು ಕಟ್ಕೊಂಡ್ರು. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭ ಆಯಿತು. ಸಾವಿರದ ಆರುನೂರಲ್ಲಿ ಎಷ್ಟು ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭ ಆಯಿತು, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭ ಆಯಿತು. ಇವರೆಲ್ಲರೂ ಕೂಡ ಇಡೀ ದೇಶಾದ್ಯಂತ ವ್ಯಾಪಾರದ ವಹಿವಾಟುಗಳನ್ನು ಪ್ರಾರಂಭಿಸಿದರು. ಕಾಲಕ್ರಮೇಣ ಡಚ್ಚರು, ಪೋರ್ಚುಗೀಸರು ಮತ್ತು ಫ್ರೆಂಚರು ಈ ಭಾರತದಿಂದ ನಿರ್ಗಮಿಸಿದರು. ಆದರೆ ಭಾರತದಲ್ಲಿ ಉಳ್ಕೊಂಡಿದ್ದು ಯಾರು ಅಂತ ಹೇಳಿದ್ರೆ ಬ್ರಿಟಿಷರು. ಏನು ಸಾವಿರದ ಆರುನೂರಲ್ಲಿ ಪ್ರಾರಂಭಗೊಂಡಂತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅವರು ತಮ್ಮ ವ್ಯಾಪಾರದ ವಹಿವಾಟುಗಳ ಜೊತೆಗೆ ಭಾರತ ದೇಶದಲ್ಲಿ ತಮ್ಮ ರಾಜಕೀಯ ಹಸ್ತಕ್ಷೇಪವನ್ನು ಮಾಡಿದ್ರು. ಇದರ ಹಿನ್ನೆಲೆಯಲ್ಲಿ ಇಡೀ ದೇಶವನ್ನ, ಇಡೀ ದೇಶದ ಒಂದು ಆಡಳಿತವನ್ನ ತಮ್ಮ ಕೈಗೆ ತಗೊಂಡ್ರು. ಸುಮಾರು ಇನ್ನೂರು ವರ್ಷಕ್ಕೆ ವರ್ಷಗಳಿಗಿಂತ ಮೇಲ್ಪಟ್ಟ ಈ ದೇಶವನ್ನು ಆಳಿದಂತ ಆಳಿದಂಥವರು ಬ್ರಿಟಿಷರು. ಏನು ಇವರ ಒಂದು ಆಳ್ವಿಕೆಯಲ್ಲಿ ದಿನೇ ದಿನೇ ಭಾರತೀಯರು ಶೋಷಣೆಗೆ ಒಳಗಾದ್ರು, ಸಾಮಾಜಿಕವಾಗಿ ಶೋಷಣೆಗೆ ಒಳಗಾದ್ರು, ಧಾರ್ಮಿಕವಾಗಿ ಶೋಷಣೆಗೆ ಒಳಗಾದ್ರು, ಆರ್ಥಿಕವಾಗಿ ಶೋಷಣೆಗೆ ಒಳಗಾದ್ರು. ಇದರಿಂದ ಬಹಳಷ್ಟು ಜನ ಭಾರತೀಯರು ಬೇಸತ್ತರು. ಯಾಕೆ ಜಲ ನಮ್ಮದು, ಈ ನೆಲ ನಮ್ಮದು, ನಾವ್ಯಾಕೆ ಬ್ರಿಟಿಷರ ಒಂದು ಗುಲಾಮರಾಗಿ ಬದುಕಬೇಕಂತಕ್ಕಂಥದ್ದನ್ನ ಅವರು ಮನಗಂಡಂತ ಭಾರತೀಯರು ಬ್ರಿಟಿಷರ ವಿರುದ್ಧ ರೊಚ್ಚಿಗೆದ್ರು. ಸಾವಿರದ ಎಂಟುನೂರ ಎಂಟು ಪ್ರಪ್ರಥಮವಾಗಿ ಬ್ರಿಟಿಷರ ವಿರುದ್ಧ ತಮ್ಮ ಕೂಗನ್ನು ಹಾಕಿದ್ರು ಭಾರತೀಯರು. ಅದು ಯಾವುದು ಅಂತ ಹೇಳಿದ್ರೆ ಸಾವಿರದ ಎಂಟುನೂರ ಐವತ್ತೇಳರ ಮಹಾಸಂಗ್ರಾಮ, ಅದನ್ನ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತೀವಿ. ಸೊ ಮೊಟ್ಟ ಮೊದಲದಾಗಿ ಬ್ರಿಟಿಷರ ವಿರುದ್ಧ ತಮ್ಮ ಹೋರಾಟವನ್ನು ಪ್ರಾರಂಭಿಸಿದ್ರು. ಇದಾದ ನಂತರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಇತಿಹಾಸವನ್ನು ನಾವು ನೋಡಿದಾಗ ಇದನ್ನು ನಾವು ಮೂರು ಹಂತದಲ್ಲಿ ನಾವು ನೋಡಬಹುದಾಗಿದೆ. ಮೊದಲನೇ ಹಂತದಲ್ಲಿ ಎ ಒ ಹ್ಯೂಮ್ ಅವರು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಏನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಸ್ಥಾಪನೆ ಮಾಡಿದ್ರು. ಸೊ ಅವರ ಒಂದು ನೇತೃತ್ವದಲ್ಲಿ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ಆಯ್ತು. ಇದಾದ ನಂತರ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಪಡಿಲೇಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಮಾಡರೇಷನ್ ಎಕ್ಸ್ಟ್ರೀಮಿಸ್ಟ್ ಅಂತ ಏನ್ ನಾವು ಕರಿತೀವಿ, ಇದರ ಒಂದು ಮುಂದಾಳತ್ವವನ್ನು ವಹಿಸಿಕೊಂಡಂತ ಬಾಲಗಂಗಾಧರ ತಿಲಕ್ ಆಗಿರ್ಬೋದು ಅಥವಾ ಗೋಪಾಲಕೃಷ್ಣ ಗೋಖಲೆ ಅವರಾಗಿರ್ಬೋದು, ತಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರು. ಏನೇ ಮಾಡಿ ಈ ದೇಶಕ್ಕೆ ಸ್ವರಾಜ್ ಅಥವಾ ಸ್ವಾತಂತ್ರ್ಯವನ್ನು ಕೊಡಿಸಬೇಕು ಎಂತಕ್ಕಂಥ ಒಂದು ನಿಟ್ಟಿನಲ್ಲಿ ತಮ್ಮ ಚಳುವಳಿಗಳನ್ನು ಈ ದೇಶದಲ್ಲಿ ಪ್ರಾರಂಭಿಸಿದ್ರು. ಇದಾದ ನಂತರ ಮೂರನೇ ಹಂತವನ್ನ, ಸ್ವಾತಂತ್ರ್ಯದ ಸಂಗ್ರಾಮದ ಒಂದು ಮೂರನೇ ಹಂತವನ್ನು ನಾವು ನೋಡ್ತೀವಿ, ಅದೇ ಗಾಂಧಿ ಯುಗ. ಆ ಈ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಗಾಂಧಿ ಯುಗ ಅಂತ ಕರಿತೀವಿ. ಯಾಕೆ ಇದನ್ನ ಗಾಂಧಿ ಯುಗ ಅಂತ ಕರಿತೀವಿ ಅಂತ ಹೇಳಿದ್ರೆ, ಗಾಂಧೀಜಿಯವರು ವೃತ್ತಿಯಲ್ಲಿ ವಕೀಲರು. ದಾದಾ ಅಬ್ದುಲ್ಲಾ ಅವರ ಒಂದು ಪ್ರಕರಣವನ್ನ ವಾದಿಸ್ಲಿಕ್ಕೆ ದಕ್ಷಿಣ ಆಫ್ರಿಕಾಗೆ ಹೋಗ್ತಾರೆ. ಅದು ವ್ಯಾಜ್ಯ ಮುಗಿದ ನಂತರ ಅವರು ಭಾರತಕ್ಕೆ ಹಿಂತಿರುಗಲಿಲ್ಲ. ಯಾಕಂದ್ರೆ ಅಲ್ಲಿ ಬಿಳಿಯರು ಕಪ್ಪು ಜನರ ಮೇಲೆ ನಡೆಸ್ತಾ ಇದ್ದಂತ ಒಂದು ಶೋಷಣೆ, ಅವರ ಮೇಲೆ ಆಗ್ತಾ ಇರ್ತಕ್ಕಂಥ ಸಾಮಾಜಿಕ ದಬ್ಬಾಳಿಕೆ ವಿರುದ್ಧ ಪ್ರತಿಭಟನೆಯನ್ನು ಪ್ರಾರಂಭಿಸಿದ್ರು. ಈ ಕಪ್ಪು ಜನಕ್ಕೆ ಒಂದು ಏನಾದ್ರೂ ಮಾಡಿ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮ ಸತ್ಯಾಗ್ರಹಗಳನ್ನು ಪ್ರಾರಂಭಿಸಿದ್ರು. ಬಹುತೇಕ ಆ ಕಪ್ಪು ಜನರಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂತದ್ರಲ್ಲಿ ಯಶಸ್ವಿಯನ್ನು ಕಂಡುಕೊಂಡ್ರು. ಇದಾದ ನಂತರ ಭಾರತಕ್ಕೆ ಮರಳಿದರು. ಮರಳಿದ್ರಾಗ ಭಾರತಕ್ಕೆ ಹಿಂತಿರುಗಿದಾಗ ಗಾಂಧೀಜಿ ಅವರು, ಆವಾಗ ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೀತಾ ಇತ್ತು. ಆಗ ಗಾಂಧೀಜಿ ಅವರು ನೋಡಿದ್ರು ಯಾವ ರೀತಿ ಬ್ರಿಟಿಷರಿಂದ ಭಾರತೀಯರು ಸಮಾಜದ ಒಂದು ತುಳಿತಕ್ಕೆ ಒಳಗ, ಸಾಮಾಜಿಕವಾಗಿ ಯಾವ ರೀತಿ ತುಳಿತಕ್ಕೆ ಒಳಗಾಗಿದ್ರು, ಆರ್ಥಿಕ ತುಳಿತಕ್ಕೆ ಆಗಿದ್ರು, ಜಾತಿ ಹೆಸರಲ್ಲಿ ಸಮಾಜವನ್ನು ಒಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ರು, ಧರ್ಮದ ಹೆಸರಿನಲ್ಲಿ ಸಮ ಭಾರತ ಸಮಾಜವನ್ನು ಒಡೆಯುವಂತ ಕೆಲಸವನ್ನು ಬ್ರಿಟಿಷರು ಮಾಡಿದ್ರು. ಇದರ ವಿರುದ್ಧ ಗಾಂಧೀಜಿಯವರು ತಮ್ಮ ಪ್ರತಿಭಟನೆಯನ್ನು ಪ್ರಾರಂಭಿಸಿದ್ರು. ಹಾಗಾಗಿ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಮುಂಚೂಣಿಯನ್ನು ವಹಿಸಿಕೊಂಡ್ರು. ಏನು ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ನಲವತ್ತೇಳರವರೆಗೆ ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ಅವರ ಒಂದು ಮುಂದಾಳತ್ವದಲ್ಲಿ ನಡೆಯಿತು. ಸೊ ಅವರು ಇದರ ಒಂದು ಮೇಲ್ವಿಚಾರಣೆ ತೆಗೆದುಕೊಂಡಾಗ ಅನೇಕ ಚಳುವಳಿಗಳನ್ನು ಬ್ರಿಟಿಷರ ವಿರುದ್ಧ ಪ್ರಾರಂಭಿಸಿದ ಗಾಂಧೀಜಿಯವರು. ಬಹುಶಃ ನಾವೆಲ್ಲರೂ ಕೂಡ ಇತಿಹಾಸದಿಂದ ಮನಗಂಡಿದ್ದೇವೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳುವಳಿಯನ್ನು ಪ್ರಾರಂಭಿಸಿದ ಬ್ರಿಟಿಷರ ವಿರುದ್ಧ. ಏನು ಅಸಹಕಾರ ಚಳುವಳಿ ಅಂತ ಹೇಳಿದ್ರೆ, ಸ್ವದೇಶಿ ವಸ್ತುಗಳನ್ನ ಬಳಸಿ ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಿ ಅಂತ ಹೇಳಿ ಸಂದೇಶವನ್ನು ಭಾರತೀಯರಿಗೆ ಕೊಟ್ಟರು. ಇದಾದ ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಒಂದು ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಅಂತ ನಾವೇನ್ ಹೇಳ್ತೀವಿ, ಆ ದಂಡಿ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ರು. ಗಾಂಧೀಜಿಯವರು ಯಾಕೆ ದಂಡಿ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ರು ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಇತಿಹಾಸದಿಂದ ಮನಗಂಡಿದ್ದೇವೆ. ನಾವು ಪ್ರತಿನಿತ್ಯ ಉಪಯೋಗಿಸ್ತಕ್ಕಂಥ ಉಪ್ಪು, ಅದ್ರ ಮೇಲೆ ಯಥೇಚ್ಛವಾದಂತಹ ಒಂದು ತೆರಿಗೆಯನ್ನು ಬ್ರಿಟಿಷ್ ಸರ್ಕಾರ ವಿಧಿಸಿತ್ತು. ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಶ್ರೀಮಂತರವರೆಗೂ ಪ್ರತಿಯೊಬ್ಬರು ಉಪಯೋಗಿಸ್ತಕ್ಕಂಥ ಒಂದು ಉಪ್ಪಿನ ಮೇಲೆ ಯಥೇಚ್ಛವಾದ ತೆರಿಗೆಗಳನ್ನು ವಿಧಿಸಿದಾಗ ಸಾಮಾನ್ಯ ಬಡ ಜನರಿಗೆ ಇದರಿಂದ ಬಹಳಷ್ಟು ಹೊರೆಯಾಯಿತು. ಇದನ್ನು ಪ್ರತಿಭಟಿಸಿದ್ರು ಗಾಂಧೀಜಿಯವರು. ಸೊ ಅವಾಗ ಏನ್ ಮಾಡಿದ್ರು ಅವರು, ದಂಡಿ ಅಂತಕ್ಕಂಥ ಸ್ಥಳದಲ್ಲಿ ಹೋಗಿ ಒಂದು ಉಪ್ಪನ್ನ ತಯಾರಿಸಿದ್ರು. ಆಗ ಬ್ರಿಟಿಷರು ಅವರನ್ನ ಬಂಧನಕ್ಕೆ ಒಳಪಡಿಸ್ತಾರೆ ಗಾಂಧೀಜಿಯವರನ್ನ. ಏನು, ನೀವು ಬ್ರಿಟಿಷ್ ಸರ್ಕಾರದ ಆಶೆ ಆದೇಶಗಳನ್ನು ಉಲ್ಲಂಘಿಸಿದ್ದೀರಿ, ಸರ್ಕಾರವನ್ನು ಹೊರತುಪಡಿಸಿ ಖಾಸಗಿ ವ್ಯಕ್ತಿಗಳು ಖಾಸಗಿ ವ್ಯಕ್ತಿಗಳು ಉಪ್ಪನ್ನ ತಯಾರಿಸಲು ಅಂತಕ್ಕಂಥ ಆದೇಶವಿದ್ರು ಕೂಡ ಅದನ್ನು ಉಲ್ಲಂಘನೆ ಮಾಡಿ ನೀವು ದಂಡಿ ಅಂತಕ್ಕಂಥ ಸ್ಥಳದಲ್ಲಿ ಉಪ್ಪನ್ನ ತಯಾರಿ ಮಾಡಿದೆ ಅಂತ ಹೇಳಿ ಅವರನ್ನ ಬಂಧನಕ್ಕೆ ಒಳಗೆ ಮಾಡಿಸೋದು. ಕಾಲಕ್ರಮೇಣ ಸಾವಿರದ ಒಂಬೈನೂರ ಮತ್ತೆ ಬಿಡುಗಡೆ ಆಗ್ತಾರೆ. ಮತ್ತೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಪ್ರಾರಂಭಿಸಿದ್ರು ಬ್ರಿಟಿಷರ ವಿರುದ್ಧ. ಕ್ವಿಟ್ ಇಂಡಿಯಾ ಚಳವಳಿ ಮೂಲಕ ಒಂದು ಸಂದೇಶವನ್ನು ಭಾರತೀಯರಿಗೆ ಕೊಟ್ಟರು ಗಾಂಧೀಜಿಯವರು, ಮಾಡು ಅಥವಾ ಮಡಿ, do or die. ದೇಶದ ಒಂದು ಸ್ವಾತಂತ್ರ್ಯತೆಗೆ ತಾವೆಲ್ಲರೂ ಕೂಡ ಒಂದು ಮುಂದಾಗಬೇಕಂತಕ್ಕಂಥ ಒಂದು ಕರೆಯನ್ನು ಈ ದೇಶದ ಜನತೆ ಕೊಟ್ಟರು. ಈ ರೀತಿಯಾಗಿ ಅನೇಕ ಚಳವಳಿಗಳನ್ನ ಕೈಗೊಳ್ಳುವ ಮೂಲಕ ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಮ್ಮ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು. ಇವತ್ತು ಗಾಂಧೀಜಿ ಜೊತೆಗೆ ಅನೇಕ ಮಹನೀಯರು ನಾವು ಇವತ್ತು ನಾವು ಮನಗಂಡ್ಬೇಕಾಗ್ತದೆ. ಒಂದು ಕಡೆ Indian National Army I N A ಅಂತಕ್ಕಂಥ ಒಂದು ಏನು ಸೈನಿಕರನ್ನು ಒಟ್ಟುಗೂಡಿಸ್ಕೊಂಡು ಒಂದು ಸೈನ್ಯವನ್ನು ಕಟ್ಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತ ಸುಭಾಷ್ ಚಂದ್ರ ಬೋಸ್ರಾಗಿರ್ಬೋದು, ಏನೋ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸೇ ತೀರ್ತೀವಿ ಅಂತಕ್ಕಂಥ ಒಂದು ಅಚಲವಾದಂತ ಒಂದು ದೃಢ ಸಂಕಲ್ಪ ತಾಳಿದ್ದಂತ ಅಂದಿನ ಸರ್ದಾರ್ ವಲ್ಲಭಾಯ್ ಪಟೇಲ್ರಾಗಿರ್ಬೋದು. ಅದೇ ರೀತಿಯಾಗಿ ಅನೇಕ ಮಹನೀಯರು ಇವತ್ತು ನಾವು ನೆನ್ಸ್ಕೋಬೇಕಾಗ್ತದೆ. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಅವರಾಗಿರ್ಬೋದು, ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ, ತಮ್ಮ ಕಠಿಣ ಪರಿಶ್ರಮದ ಮೂಲಕ ಈ ಒಂದು ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ಕೊಡಿಸುವಲ್ಲಿ ತಮ್ಮ ಯಶಸ್ವಿಯನ್ನು ಕಂಡುಕೊಂಡ್ರು. ಇವತ್ತು ನಮ್ಗೇನು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವಾತಂತ್ರ್ಯ ಬಂತು, ಆದ್ರೆ ಸ್ವಾತಂತ್ರ್ಯ ಬಂತು ಅನ್ನುವಂಥ ಸಂತೋಷ ಬಿಟ್ರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಆ ಕಾಲಕ್ಕೆ ಕಾಡ್ತಾ ಇತ್ತು. ಒಂದು ಕಡೆ ನಿರುದ್ಯೋಗ ಸಮಸ್ಯೆ, ಇನ್ನೊಂದು ಕಡೆ ಜನಸಂಖ್ಯಾ ಸ್ಫೋಟ, ಇನ್ನೊಂದು ಕಡೆ ಧರ್ಮದ ಹೆಸರಿನಲ್ಲಿ ಒಡೆದಾಟಗಳು, ಜಾತಿ ಹೆಸರಿನಲ್ಲಿ ಒಡೆದಾಟಗಳು, ಇಡೀ ಭಾರತದ ಸಮಾಜ ನುಚ್ಚು ನೂರಾಗಿತ್ತು. ಇಂಥ ಒಂದು ಸಮಸ್ಯೆಗಳ ಜೊತೆಗೆ ಇನ್ನೊಂದು ದೊಡ್ಡ ಸಮಸ್ಯೆ, ಈ ದೇಶವನ್ನ ಸ್ವಾತಂತ್ರ್ಯ ಬಂದ ನಂತರ ಇನ್ನೊಂದು ದೊಡ್ಡ ಸಮಸ್ಯೆ ದೇಶವನ್ನ ಕಾಡ್ತಾ ಇದ್ದಿದ್ದು, ಭಾರತಕ್ಕೆ ನಮ್ಮದೇ ಆದಂತ ಸ್ವಾತಂತ್ರ್ಯ ಇದು ಸಂವಿಧಾನ ಇರಲಿಲ್ಲ. ಬ್ರಿಟಿಷರು ತಮ್ಮ ಆಳ್ವಿಕೆಯನ್ನು ಈ ದೇಶದಲ್ಲಿ ನಡೆಸುವಾಗ ಬ್ರಿಟಿಷರು ಹೇಳಿದ್ರು, ಒಂದು ನಮ್ಮ ಮೇಲೆ ಒಂದು ಟೀಕಾ ಪ್ರಹಾರ ಮಾಡಿದ್ರು, ಭಾರತೀಯರು ಯಾಕೆ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಪರಿತಪಿಸ್ತಾ ಇದ್ದಾರೆ, ಇವ್ರಿಗೇನು ಸ್ವಾತಂತ್ರ್ಯ, ಒಂದು ಸಂವಿಧಾನವನ್ನು ರಚಿಸಿಕೊಳ್ಳುವಂತ ಪ್ರಬುದ್ಧರಲ್ಲ ಅಂತ ನಮ್ಮನ್ನ ಅವಹೇಳನವಾಗಿ ಮಾತನಾಡಿದ್ರು. ಅಂತ ಸಂದರ್ಭದಲ್ಲಿ ಇವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಸಂವಿಧಾನ ಶಿಲ್ಪಿ ಅಂತ ನಾವು ಕರಿತೀವಿ, ಮಹಾನ್ ಭಾವರು, ಅವರು ಮತ್ತು ಅವರ ತಂಡ ಒಂದು ಒಂದು ಅಚಲವಾದಂತ ಒಂದು ಮನಸ್ಸಿನೊಂದಿಗೆ ಅನೇಕ ವಿವಿಧ ದೇಶಗಳ ಒಂದು ಸಂವಿಧಾನಗಳನ್ನು ಅಧ್ಯಯಿಸಿ ಒಂದು ಅದ್ಭುತವಾದಂತಹ ಒಂದು ಸಂವಿಧಾನವನ್ನು ನಮ್ಗೆ ಇವತ್ತು ಕೊಟ್ಟರು. ಒಂದು ಕ್ಷಣ ಯೋಚನೆ ಮಾಡಿ, ಇವತ್ತು ಸಂವಿಧಾನ ಈ ದೇಶಕ್ಕೆ ಇಲ್ಲ ಅಂತಂದ್ರೆ ಎಲ್ಲಿ ನೋಡುದು ಅರಾಜಕತೆಗಳಿರ್ತಾ ಇತ್ತು. ಅಲ್ಲಿಗೂ ಅಂಬೇಡ್ಕರ್ ಮತ್ತು ಅವರ ತಂಡಕ್ಕೆ ನಾವು ನಮನಗಳನ್ನು ಸಲ್ಲಿಸಬೇಕಾಗ್ತದೆ. ಅವರ ಒಂದು ಕಠಿಣ ಪರಿಶ್ರಮದಿಂದ ಒಂದು ಭವ್ಯವಾದಂತಹ ಒಂದು ಸಂವಿಧಾನ ಈ ದೇಶಕ್ಕೆ ಸಿಕ್ತು. ಇಷ್ಟೆಲ್ಲ ಆದ್ಮೇಲೆ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಭಾರತೀಯರಾದ ನಾವು ಪಡೆದುಕೊಂಡಂತ ಸ್ವಾತಂತ್ರ್ಯವನ್ನು ಯಾವ ರೀತಿ ಗೌರವಿಸಬೇಕು, ಯಾವ ರೀತಿ ಅದನ್ನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಇವತ್ತು ನಾವು ಭಾರತೀಯರು ಮಾಡ್ಬೇಕಾಗಿರೋದು ಇಷ್ಟೇ, ಏನು ಅವರ ತ್ಯಾಗ ಬಲಿದಾನಗಳ ಮೂಲಕ ಒಂದು ಸ್ವಾತಂತ್ರ್ಯವನ್ನು ಈ ದೇಶಕ್ಕೆ ಕೊಡಿಸ್ಕೊಟ್ಟು ಹೋಗಿದ್ದಾರೆ, ಅದನ್ನು ಉಳಿಸ್ಕೊಳ್ತಕ್ಕಂಥ ಅದರ ಅಳಿವು ಉಳಿವು ನಮ್ಮ ಕೈಲಿದೆ. ನಾವು ಭಾರತೀಯರಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ನಾವು ಅರಿಬೇಕಾಗ್ತದೆ. ಈ ದೇಶದ ಭಾವೈಕ್ಯತೆ ಮತ್ತು ಸದೃಢತೆ ಬಗ್ಗೆ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ. ಮುಖ್ಯವಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಅನೇಕ ಇವತ್ತು ಸೈನ್ಯ ಇದು ರೈತಾಪಿ ವರ್ಗ, ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತ. ಈ ದೇಶದ ಆಧಾರ ಸ್ತಂಭಗಳು ಇವರು. ಒಂದು ಕಡೆ ಈ ದೇಶಕ್ಕೆ ಅನ್ನ ಕೊಡ್ತಾ ಇರ್ತಕ್ಕಂಥ ರೈತಾಪಿ ವರ್ಗವನ್ನ ನಾವೆಲ್ಲರೂ ಕೂಡ ಗೌರವಪೂರ್ವಕವಾಗಿ ನಡೆಸ್ಕೊಡ್ಬೇಕು. ಅವರ ದುಡಿಮೆಯಿಂದ ಇವತ್ತು ನಾವು ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಅವರನ್ನು ನಾವು ನಮ್ಮ ನೆನೆಸ್ಕೋಬೇಕು, ಅವ್ರಿಗೆ ನಾವು ನಮ್ಮ ನಮನಗಳನ್ನು ಸಲ್ಲಿಸಬೇಕು. ತಮ್ಮ ಜೀವನ ಜೀವವನ್ನ ಏನು ಲೆಕ್ಕಿಸದೆ ಒಂದು ಗಡಿ ಪ್ರದೇಶದಲ್ಲಿ ನಮ್ಮನ್ನು ಕಾಯ್ತಾ ಇರ್ತಕ್ಕಂಥ ಇವತ್ತು ಸೈನಿಕರಿಗೆ ನಮ್ಮ ನಮನಗಳನ್ನು ತಿಳಿಸ್ಬೇಕು. ಅವರ ಒಂದು ದೇಶಭಕ್ತಿ, ಈ ದೇಶವನ್ನ ಕಾಪಾಡೇ ತೀರ್ತೀವಿ, ನಮ್ಮ ದೇಶವನ್ನು ಉಳಿಸ್ತೀವಿ ಅಂತ ಹೇಳಿ ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಇವತ್ತು ಹಗಲಿರುಳು ನಮ್ಮನ್ನು ಕಾಯ್ತಾ ಇರ್ತಕ್ಕಂಥ ಸೈನಿಕರು ನಾವು ನಮನಗಳನ್ನು ತಿಳಿಸಬೇಕು. ಯಾವತ್ತು ಒಬ್ಬ ಭಾರತ ಪ್ರಜೆಗೆ ನಾನು ಎಲ್ಲರೂ ಭಾರತದಲ್ಲಿ ನಾವು ಮನವಿ ಮಾಡ್ತಕ್ಕಂಥದ್ದು, ಯಾವತ್ತು ನಮ್ಮ ಸೈನಿಕರ ಒಂದು ಪ್ರಾಮಾಣಿಕತೆಯನ್ನ, ನಮ್ಮ ಸೈನಿಕರ ಒಂದು ನೈತಿಕತೆಯನ್ನು ಯಾರು ಕೂಡ ಪ್ರಶ್ನಿಸುವಂತಿಲ್ಲ. ಅವರ ಒಂದು ಕಠಿಣ ಪರಿಶ್ರಮ ಪರಿಶ್ರಮದಿಂದ ಇವತ್ತು ನಾವು ಸುಖವಾಗಿ ಈ ದೇಶದಲ್ಲಿ ಬಾಳ್ತಾ ಇದ್ದೀವಿ. ಅಂತ ಮಹಾನುಭಾವರನ್ನ ಇವತ್ತು ನಾವು ಅವರಿಗೆ ನಮ್ಮ ನಮನಗಳನ್ನು ಸಲ್ಲಿಸಬೇಕು. ಮುಖ್ಯವಾಗಿ ಅನೇಕ ವ್ಯಕ್ತಿಗಳು ತಮ್ಮ ಚಾರಿತ್ರಿಕ ಒಂದು ಒಳ್ಳೆಯ ಒಂದು ಚರಿತ್ರೆಯನ್ನು ಈ ದೇಶದಲ್ಲಿ ಬಿಟ್ಟು ಹೋಗಿದ್ದಾರೆ. ಅದನ್ನ ನಾವು ಮೈಗೂಡಿಸ್ಕೋಬೇಕಾಗ್ತದೆ. ಯಾಕಂದ್ರೆ ವ್ಯಕ್ತಿತ್ವ ಅನ್ನೋದು ದೇಶಕ್ಕೆ, ಜನರಿಗೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಒಬಾಮ ಅವರು ಅಮೆರಿಕಾದ ಅಧ್ಯಕ್ಷ ಆದ್ಮೇಲೆ ಅವರನ್ನ ಪತ್ರಿಕಾ ಮಾಧ್ಯಮದವರು ಪ್ರಶ್ನೆ ಕೇಳ್ತಾರೆ, ವೈಟ್ ಹೌಸ್ ಅಲ್ಲಿ ಬಹಳ ಮೇರು ವ್ಯಕ್ತಿತ್ವವನ್ನು ಉಳ್ಳಂತ ಒಬ್ಬ ವ್ಯಕ್ತಿಯನ್ನ ನೀವು ಊಟ ಕರಿಬೇಕಂದ್ರೆ ಯಾರನ್ನ ಕರೀತಂದ್ರೆ ಅವ್ರು ಹೇಳಿದ್ರು, if Gandhi would have alive I would have call him for my dinner in my White House ಅಂತ. ಗಾಂಧೀಜಿ ಅವರು ಬದುಕಿದ್ರೆ ಅವರನ್ನ ಕರೀತಕ್ಕಂಥ ಅಷ್ಟು ವ್ಯಕ್ತಿತ್ವವನ್ನು ಉಳ್ಳವರು ಅಂತ ಹೇಳಿ ಆವತ್ತೇ ಆ ನಮ್ಮ ಒಬಾಮ ಅವರು ಹೇಳಿದ ಅಂದ್ರೆ ಅವರ ವ್ಯಕ್ತಿತ್ವ ವಿಶ್ವ ಮಟ್ಟದಲ್ಲಿ ಯಾವ ಮಟ್ಟಕ್ಕೆ ಹೋಯ್ತೋ ಅಂತ ವ್ಯಕ್ತಿತ್ವವನ್ನು ನಾವು ಮೈಗೂಡಿಸ್ಕೋಬೇಕಾಗ್ತದೆ. ಇವತ್ತು ನಾವೆಲ್ಲರೂ ಕೂಡ ಏನು ಯುವ ಜನತೆ ಇವತ್ತು ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ, ಅವರನ್ನ ಬೆನ್ತಟ್ಟಿ ಅವರನ್ನ ಮುಂದೆ ಹೋಗ್ಲಿಕ್ಕೆ ಬಿಡ್ಬೇಕು. ಈ ದೇಶದಲ್ಲಿ ದೇವತೆ ಅಂತ ಪೂಜಿಸ್ತಕ್ಕಂಥ ಶ್ರೀಮಾತೆಯನ್ನು ನಾವು ಗೌರವಿಸಬೇಕು. ಈ ದೇಶದ ಸಮಸ್ತ ಜನರಲ್ಲಿ ನಮ್ಮ ಒಂದು ಭಾವನೆ ಬರಬೇಕು, ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ನನ್ನಲ್ಲಿ ಮನುಷ್ಯತ್ವ ಇದೆ, ಇನ್ನೊಬ್ಬರನ್ನು ಕೂಡ ನಾನು ಮನುಷ್ಯತ್ವದಿಂದ ನೋಡ್ಬೇಕು, ಅವರನ್ನು ಗೌರವಿಸಬೇಕು, ನನ್ನ ಜೊತೆಗೆ ಒಳ್ಳೆ ರೀತಿಯಲ್ಲಿ ಅವರನ್ನು ನಡೆಸ್ಕೋಬೇಕು, ನಾನು ಬದುಕಬೇಕು, ಇನ್ನೊಬ್ಬರು ಬದುಕಬೇಕಂತಕ್ಕಂಥ ಒಂದು ಅವಿನಾಭಾವ ಸಂಬಂಧಗಳನ್ನ ನಾವು ಬೆಳೆಸ್ಕೊಂಡಾಗ ಈ ದೇಶದ ಒಂದು ಸದೃಢತೆ, ಭಾವೈಕ್ಯತೆ ನಿಜವಾಗ್ಲೂ ಕೂಡ ಇದು ಒಂದು ಬಹಳ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಾನು ಈ ದೇಶದ ಜನತೆಗೆ ನಾನು ಕೈ ಜೋಡಿಸಿ ನನ್ನ ನಮನಗಳು ತಿಳಿಸ್ತಕ್ಕಂಥದ್ದು, ಈ ದೇಶದ ಒಂದು ಭಾವೈಕ್ಯತೆ, ಈ ದೇಶದ ಸದೃಢತೆ ಯಾರ ಕೈಲಿಲ್ಲ, ಭಾರತದ ಪ್ರಜೆಗಳಾದ ನಮ್ಮ ಕೈಲಿದೆ. ಇದನ್ನ ಭಾರತದ ದೇಶದ ಸದೃಢತೆ, ಭಾವೈಕ್ಯತೆ ಉಳಿದಾಗ ಮಾತ್ರ ನಾವು ಇಲ್ಲಿ ಉಳಿಲಿಕ್ಕೆ ಸಾಧ್ಯ. ಆದ್ರೆ ಅದಿಲ್ಲ ಅಂತ ಹೇಳಿದ್ರೆ ನಾವು ಇಡೀ ನಮ್ಮ ಅಸ್ತಿತ್ವವನ್ನು ಕಳ್ಕೊಳ್ತೇವೆ. ಅದರಿಂದ ಒಂದು ಕೊನೆಯದಾಗ ನಾನು ಎಲ್ಲರಿಗೂ ನನ್ನ ಕೈ ಜೋಡಿಸಿ ನಾನು ಕೇಳ್ತಕ್ಕಂಥದ್ದು ಒಂದು ವಿಚಾರ ಅಂತ ಗಮನದಲ್ಲಿ ಇಟ್ಕೊಳ್ಳಿ. ಪ್ರತಿ ಅನುಕ್ಷಣವೂ ನಿಮ್ಮಲ್ಲಿ ನಾನೊಬ್ಬ ಬೃಹತ್ ಭಾರತೀಯ ಅಂತಕ್ಕಂಥ ಒಂದು ಅಂಶ ನಿಮ್ಮ ಜ ನಿಮ್ಮ ಜೊತೆ ಇರ್ಬೇಕು. ನೀವು ಬದುಕ್ತಕ್ಕಂಥ ಪ್ರತಿ ಬದುಕಿನಲ್ಲೂ ಕೂಡ ಹೆದೆ ತಟ್ಟಿ ನಾನು ಭಾರತೀಯ ಅಂತಕ್ಕಂಥ ಹೆಮ್ಮೆ ನಿಮ್ಮಲ್ಲಿ ಇರ್ಬೇಕು. ಇಂಥ ಪುಣ್ಯ ಭೂಮಿಯಲ್ಲಿ ಜನಿಸಿದ್ದೇನೆ, ನಾನು ಮನುಷ್ಯನಾಗಿ ಬಾಳ್ಬೇಕು, ಈ ದೇಶಕ್ಕೆ ನಾನು ಏನಾದ್ರು ಮಾಡ್ಬೇಕಂತಕ್ಕಂಥ ಒಂದು ಅಚಲವಾದಂತ ಒಂದು ಗುರಿ ನಿಮ್ಮಲ್ಲಿದ್ದಾಗ ಈ ಸದೃಢ ಭಾರತ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಸಮಸ್ತ ನನ್ನ ಎಲ್ಲಾ ತಂದೆ ತಾಯಂದ್ರಿಗೆ, ನನ್ನ ಯುವ ಜನತೆಗೆ, ಮಹಿಳೆಯರಿಗೆ, ಎಲ್ಲ ಅಣ್ಣ ತಮ್ಮಂದ್ರಿಗೆ ಕೂಡ ನಾನು ಕೈ ಜೋಡಿಸಿ ಸ್ವಾತಂತ್ರ್ಯೋತ್ಸವ ಸಮಾರಂಭದ ಅಂಗವಾಗಿ ಸಮಸ್ತ ಈ ದೇಶದ ಜನತೆಗೆ ನನ್ನ ಹೃದಯಪೂರ್ವಕವಾದಂತಹ ನಮನಗಳು ಮತ್ತು ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.